Shivamogga Bhadravati ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಲವು ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಈ ಯೋಜನೆಗಳ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸುಂದರೇಶ್ ಮಾಹಿತಿ ನೀಡಿದ್ದು, ಪ್ರಾಧಿಕಾರದ ವ್ಯಾಪ್ತಿಯ ಊರಗಡೂರಿನ ವಸತಿ ಬಡಾವಣೆಯಲ್ಲಿ ನಾಲ್ಕು ಎಕರೆ ಪ್ರದೇಶದಲ್ಲಿ ಅಪಾರ್ಟ್ಮೆಂಟ್ ನಿರ್ಮಾಣ ಮಾಡಲು ಯೋಜಿಸಲಾಗಿದೆ. ಸ್ವಾಮಿ ವಿವೇಕಾನಂದ ಬಡಾವಣೆಯ ಮಹಿಳಾ ಪಾಲಿಟೆಕ್ನಿಕ್ ಕಾಲೇಜು ಪಕ್ಕದಲ್ಲಿ ಮಾಲ್ ನಿರ್ಮಾಣಕ್ಕೆ ಯೋಜಿಸಲಾಗಿದೆ. ಶಿವಮೊಗ್ಗ ನಗರದ ಯೋಜನಾ ಪ್ರದೇಶದ ವ್ಯಾಪ್ತಿಯಲ್ಲಿ ನಾಲ್ಕು ಎಕರೆ ಕೆರೆ ನಿರ್ಮಾಣ ಮಾಡಲು ಯೋಜಿಸಿರುವುದಾಗಿ ತಿಳಿಸಿದರು. ನಂತರ ಹೊರವಲಯದ ರಸ್ತೆಗಳು ಪ್ರಾಧಿಕಾರದ ಯೋಜನಾ ಪ್ರದೇಶದ ವ್ಯಾಪ್ತಿಯಲ್ಲಿ ಐವತ್ತೇಳು ಉದ್ಯಾನವನ ಹಾಗೂ ಇಪ್ಪತ್ತೈದು ಆಟೋ ನಿಲ್ದಾಣವನ್ನು ನಿರ್ಮಿಸಲು ಯೋಜಿಸಲಾಗಿದೆ ಎಂದು ಹಲವು ಮಾಹಿತಿಯನ್ನ ನೀಡಿದರು. ಗೋಪಿಶೆಟ್ಟಿಕೊಪ್ಪದಲ್ಲೂ ನೂತನ ಬಡಾವಣೆ ನಿರ್ಮಾಣದ ಬಗ್ಗೆಯೂ ತಿಳಿಸಿದರು.
ಆದರೆ ಇವತ್ತು ಎಲ್ಲವೂ ಕೂಡ ಗೌರ್ಮೆಂಟಿಗೆ ಹೋಗಬೇಕಾಗಿರೋದ್ರಿಂದ ನಮಗೆ ಎಲ್ಲ ಕೆಲಸಗಳು ನಿಧಾನವಾಗ್ತಾ ಇದ್ದಾವೆ. ನಾನು ಕಳೆದ ಬಾರಿ ಪತ್ರಿಕಾಗೋಷ್ಠಿ ಬರೋ ಕರೆದಂಥ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಹೇಳಿದ್ದೆ. ಈಗಾಗಲೇ ಗೋಪಿಶೆಟ್ಟಿಕೊಪ್ಪದಲ್ಲಿ ಏನು ನೂರ ನಾಲ್ಕು ಎಕರೆ ಏನು ಫೋರ್ ಒನ್ ಆಗಿತ್ತೋ ಅದರಲ್ಲಿ ರೈತರುಗಳ ಜೊತೆ ನಾವು ಸಮಾಜ ಸಮಾಲೋಚನೆ ನಡೆಸಿ ಈಗಾಗಲೇ ಮೂವತ್ತು ಎಕರೆಯಷ್ಟು ಫಿಫ್ಟಿ ಫಿಫ್ಟಿ ಒಪ್ಪಂದಕ್ಕೆ ಬಂದು ಇವತ್ತು ಈಗಾಗಲೇ ಅವರು ಅಗ್ರಿಮೆಂಟನ್ನು ಕೊಟ್ಟಿದ್ದಾರೆ. ಅದು ಕೂಡ ಇನ್ನೊಂದು ಹದಿನೈದು ದಿನ ಒಂದು ತಿಂಗಳಲ್ಲಿ ನಮಗೆ ಸರ್ಕಾರದಿಂದ ಅನುಮೋದನೆ ದೊರೀತದೆ. ದೊರೆತ ನಂತರದಲ್ಲಿ ಅಲ್ಲಿ ನಾವು ನಿವೇಶನಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಅದರಲ್ಲಿ ಉಳಿದಿರ್ತಕ್ಕಂಥ ನೂರ ನಾಲ್ಕು ಎಕರೆಯಲ್ಲಿ ಉಳಿದಿರ್ತಕ್ಕಂಥ ಮೂವತ್ತು ಎಕರೆ ಹೊರತುಪಡಿಸಿ ಉಳಿದಂಥ ಎಲ್ಲ ಏನು ಜಮೀನನ್ನು ಕೂಡ ನಾವು ಈಗಾಗಲೇ ಸರ್ಕಾರ ನಮಗೆ ಸಿಕ್ಸ್ ಒನ್ ಮಾಡಲಿಕ್ಕೆ ಈಗಾಗಲೇ ಒತ್ತಡವನ್ನು ಹಾಕ್ತಾ ಇದೆ, ಅದನ್ನು ಸಿಕ್ಸ್ ಒನ್ ಮಾಡ್ತೇವೆ. ಈಗಾಗಲೇ ರೈತರುಗಳಿಗೆ ಹಲವು ಬಾರಿ ಕರೆದರೂ ಕೂಡ ಫಿಫ್ಟಿ ಫಿಫ್ಟಿ ಅನುಪಾತಕ್ಕೆ ಅವ್ರು ಯಾರು ಒಪ್ಪದೇ ಇರೋದ್ರಿಂದ ಆಲ್ರೆಡಿ ನಮ್ಮದು ಈಗಾಗಲೇ ಫೋರ್ ಒನ್ ಆಗಿ ಸುಮಾರು ಹದಿನಾಲ್ಕು ವರ್ಷ ಆಗಿದೆ. ಅದನ್ನು ಕೈ ಬಿಡೋಕ್ಕೆ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಕೈ ಬಿಡೋಂಥ ಪ್ರಶ್ನೆ ಇಲ್ಲ. ಅದನ್ನು ನಾವು ಸಿಕ್ಸ್ ಒನ್ ಮಾಡ್ತೇವೆ. ಅವರು ಆಮೇಲೆ ನಂತರದಲ್ಲಿ ಅವರು ನಾವೇನು ಎಸ್ ಆರ್ ರೇಟ್ ಇದೆಯೋ ಅದನ್ನು ಮಾತ್ರ ಕೊಡಲಿಕ್ಕೆ ಅವಕಾಶ ಇರ್ತದೆ. ಈಗ ನಮ್ಮ ಜೊತೆ ಫಿಫ್ಟಿ ಫಿಫ್ಟಿಗೆ ಬಂದರೆ ಅವ್ರಿಗೆ ಸುಮಾರು ಏನು ಫಿಫ್ಟಿ ಪರ್ಸೆಂಟು ಪ್ರಾಧಿಕಾರಕ್ಕೆ ಮತ್ತು ಫಿಫ್ಟಿ ಪರ್ಸೆಂಟ್ ನಿವೇಶನಗಳು ಅವ್ರಿಗೆ ಸಿಗ್ತವೆ. ಹಾಗಾಗಿ ಈಗಾಗಲೇ ಮೂವತ್ತು ಎಕರೆದು ಮಾತ್ರ ನಮ್ಗೆ ಬಂದಿರೋದ್ರಿಂದ ಅದನ್ನು ಈಗಾಗಲೇ ನಾವು ಅನುಮೋದನೆ ಸರ್ಕಾರಕ್ಕೆ ಕಳಿಸಿದ್ದೇವೆ. ಈಗಾಗಲೇ ಒಂದು ಹಂತದಲ್ಲಿ ಕೊನೆಯ ಹಂತದಲ್ಲಿದೆ ಅದು, ಇನ್ನೊಂದು ತಿಂಗಳಲ್ಲೇ ಅದನ್ನು ಮಾಡಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡ್ತೀವಿ. ಅದಾದ ನಂತರದಲ್ಲಿ ನಿದ್ಗೇನಲ್ಲಿ ಒಂದು ಮೂರು ಎಕರೆ ಅಂದರೆ ನಮ್ಮ ಜುಡಿಷಿಯಲ್ ಇದಕ್ಕೆ ನಾವು ಹಿಂದೆ ಸೂಡಾದಿಂದ ಅವರಿಗೆ ಜಾಗವನ್ನು ಕೊಟ್ಟಿದ್ದು ಪಾಲಿಟೆಕ್ನಿಕ್ ಹತ್ರ, ಅದರ ಬದಲಾಗಿ ಅವರು ಮೂರು ಎಕರೆ ಜಾಗವನ್ನು ಈಗಾಗಲೇ ನಿಧಿಗೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ಈಗಾಗಲೇ ನಿವೇಶನ ಮಾಡಲಿಕ್ಕೆ ಈಗಾಗಲೇ ನಾವು ಅಂದಾಜು ಪಟ್ಟಿಯನ್ನು ತಯಾರಿಸಿ ಅನುಮೋದನೆ ಅದನ್ನು ಕಳಿಸಿದ್ದೇವೆ. ಅದಾದ ನಂತರದಲ್ಲಿ ಸೋಮಿನಕೊಪ್ಪದಲ್ಲಿ ಈಗಾಗಲೇ ಕೋರ್ಟ್ನಲ್ಲಿತ್ತು ಸುಮಾರು ಒಂದೂವರೆ ಎಕರೆಯಷ್ಟು ಜಾಗ, ಅದು ಕೂಡ ಈಗ ನಮ್ಮಂತೆ ಆಗಿದೆ. ಹಾಗಾಗಿ ಆ ನಿವೇಶನವನ್ನು ಈಗಾಗಲೇ ನಾವು ಹಂಚಲಿಕ್ಕೆ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿ ಇವತ್ತು ಅದು ಕೂಡ ಅನುಮೋದನೆ ಹೋಗಿದೆ. ಅಂದರೆ ಈಗಾಗಲೇ ನಾವು ಒಂದು ಎರಡು ಮೂರು ಲೇಔಟ್ಗಳನ್ನು ಇವತ್ತು ತಯಾರು ಮಾಡಿ ಇವತ್ತು ನಿವೇಶನಗಳು ಹಂಚಲಿಕ್ಕೆ ಅದನ್ನು ರೆಡಿ ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಈಗಾಗಲೇ ಸೋಗಾನೆಯಲ್ಲಿ ಸುಮಾರು ನೂರ ಐವತ್ತಾರು ಸರ್ವೆ ನಂಬರ್ನಲ್ಲಿ ನೂರು ಎಕರೆ ಸರ್ಕಾರಿ ಜಾಗವನ್ನು ಗುರುತು ಮಾಡಿದ್ದು, ಅದನ್ನು ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಕ್ಕೂ ಮನವಿ ಮಾಡಿದ್ದು. ಈಗಾಗಲೇ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕಳಿಸಿದ್ದಾರೆ, ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಿ ಅಂತೇಳಿ. ಈಗಾಗಲೇ ಅಲ್ಲೂ ಕೂಡ ಸುಮಾರು ಹದಿನೈದು ಎಕರೆಯಷ್ಟು ಜಾಗ ಮಾತ್ರ ಬಗರುಕುಂ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ಇನ್ನು ನಾಲ್ಕು ಜನ ಬಗರುಕುಮಿಗೆ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಅದು ನಗರದ ವ್ಯಾಪ್ತಿಗೆ ಒಳಪಡೋದ್ರಿಂದ ಅಲ್ಲಿ ಬಗರುಕುಂ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ಜಾಗವನ್ನು ನಮಗೆ ನೀವು ಕೊಡಬೇಕು ಅಂತ ಈಗಾಗಲೇ ನಾವು ರೆವಿನ್ಯೂ ಮನಿ ಮಿನಿಸ್ಟ್ರಿಗೂ ಕಳಿಸಿದ್ದೇವೆ. ಸಿ ಎಮ್ಮಿಗೆ ಈಗ ಬರೆದಂಥ ಪತ್ರ ಈಗ ವಾಪಸ್ ಬಂದಿದೆ, ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಕೂಡಲೇ ಕ್ರಮ ಕೈಗೊಳ್ಳಿ ಅಂತೇಳಿ. ಹಾಗಾಗಿ ಅದು ಆದರೂ ಕೂಡ ಒಂದು ಸುಮಾರು ನಮಗೆ ಒಂದು ಎಪ್ಪತ್ತೆಂಬತ್ತು ಎಕರೆಯಷ್ಟು ಜಾಗ ನಮಗೆ ಲೇಔಟಿಗೆ ಬಡಾವಣೆಗೆ ಅನುಕೂಲ ಆಗ್ತದೆ. ಅದರಲ್ಲಿ ನಮಗೆ ಸರ್ಕಾರಿ ಜಾಗ ಸಿಕ್ಕರೆ ಮಾತ್ರ ನಾವು ಅತ್ಯಂತ ಕಡಿಮೆ ದರದಲ್ಲಿ ನಿವೇಶನಗಳನ್ನು ಇವತ್ತು ಹಂಚಲಿಕ್ಕೆ ಅವಕಾಶ ಆಗ್ತದೆ. ಅದಕ್ಕೂ ಕೂಡ ನಾವು ಈಗಾಗಲೇ ಸತತ ಪ್ರಯತ್ನವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳು ಹಾಂ ಭದ್ರಾವತಿಯಲ್ಲೂ ಕೂಡ ಈಗ ಸುಮಾರು ಮೂವತ್ತೆರಡು ವರ್ಷದ ಹಿಂದೆ ಸುಮಾರು ಮೂವತ್ತ ನಾಲ್ಕು ಎಕರೆ ಜಾಗ ಅಕ್ವೈರ್ ಆಗಿತ್ತು.
ಅದು ಸಿಕ್ಸ್ ಒನ್ ಆಗಿ ಈಗಾಗಲೇ ಪಾಣಿ ಕೂಡ ನಮ್ಮ ಹೆಸರಲ್ಲಿದೆ. ಅದನ್ನು ಕೂಡ ಮೊನ್ನೆ ಹೋಗಿ ನಾವು ಅದನ್ನೆಲ್ಲ ಸರ್ವೆ ಮಾಡಿ ಈಗಾಗಲೇ ನಗರ ಪ್ರಾಧಿಕಾರದ ಬೋರ್ಡನ್ನು ಹಾಕಿ ಬಂದಿದ್ದೇವೆ. ರೈತರುಗಳಿಗೂ ಕೂಡ ನಾವು ಹೇಳಿದ್ದೇವೆ, ಅದು ಯಾವುದೇ ಕಾರಣಕ್ಕೂ ಈ ಹಂತದಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಲಿ ಮತ್ತೊಂದಾಗಲಿ ಆಗಲಿ ಸಾಧ್ಯ ಇಲ್ಲ, ಅದನ್ನು ನಾವು ಲೇಔಟ್ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದೇವೆ. ಆ ರೈತರಿಗೆ ಅವತ್ತು ಏನು ಮೂವತ್ತೆರಡು ವರ್ಷಗಳ ಹಿಂದೆ ಏನು ರೇಟ್ ಫಿಕ್ಸ್ ಆಗಿತ್ತು ಅದನ್ನು ಈಗಾಗಲೇ ನಾವು ಕೋರ್ಟಲ್ಲಿ ಕಟ್ಟಿ ಆಗಿದೆ, ಆವಾಗಲೇ ಕಟ್ಟಿದ್ದೇವೆ. ಅದರ ಇಂಟ್ರೆಸ್ಟು ಮತ್ತು ಅಸಲು ಎಲ್ಲ ಅವರು ತಗೊಳ್ಬೋದಷ್ಟೇ. ಅದು ಬಿಟ್ಟರೆ ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಕೂಡ ನಾವು ಕೈ ಬಿಡೋಕ್ಕೆ ಬರೋದಿಲ್ಲ. ಅದನ್ನು ಕೂಡ ಈಗಾಗಲೇ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿ ಸರ್ಕಾರದ ಹಂತಕ್ಕೆ ಅದನ್ನು ಆಗಲೇ ಅದನ್ನು ಕೂಡ ಕಳಿಸಿದ್ದೇವೆ. ಹಾಗಾಗಿ ಈಗ ಇದಿಷ್ಟು ನಿವೇಶನಗಳ ವಿಚಾರಗಳಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಸುಮಾರು ಒಂದು ಮೂವತ್ತೈದು ಪಾರ್ಕ್ಗಳನ್ನು ಈಗಾಗಲೇ ಶಿವಮೊಗ್ಗ ನಗರ ಮತ್ತು ಭದ್ರಾವತಿಯಲ್ಲಿ ಈಗಾಗಲೇ ಅಭಿವೃದ್ಧಿ ಪಡಿಸಿದ್ದೇವೆ. ಈಗಾಗಲೇ ಮಳೆ ಆಗಿರೋದ್ರಿಂದ ಕೆಲವು ಕಡೆ ಕೆಲಸಗಳು ಪ್ರಾರಂಭವಾಗಿದ್ದಾವೆ, ಕೆಲವು ಕಡೆ ಇನ್ನೂ ಒಂದು ಅರ್ಧಂಬರ್ಧಂ ಆದ ಆದಂಗೆ ಕಾಣಿಸ್ತಾ ಇದೆ. ಹಾಗಾಗಿ ಅದನ್ನು ಕೂಡ ತ್ವರಿತಗತಿಯಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಈಗಾಗಲೇ ಹೊಸದಾಗಿ ಈಗ ಸುಮಾರು ನಲವತ್ತೈದು ಪಾರ್ಕ್ಗಳನ್ನು ನಾವು ಈಗಾಗಲೇ ತೆಗೆದುಕೊಳ್ತಾ ಇದ್ದೇವೆ. ಅದು ಮತ್ತು ಭದ್ರಾವತಿ ಶಿವಮೊಗ್ಗ ಒಳಗೊಂಡು ಈಗಾಗಲೇ ಅದು ಕೂಡ ಅಂದಾಜು ಪಟ್ಟಿ ತಯಾರಾಗಿದೆ, ಇನ್ನು ಟೆಂಡರ್ ಕರಿಬೇಕಾಗಿದೆ. ಅದರ ಜೊತೆಯಲ್ಲಿ ಈಗಾಗಲೇ ಆಟೋ ಸ್ಟ್ಯಾಂಡ್ಗಳನ್ನು ಸುಮಾರು ಒಂದು ಇಪ್ಪತ್ತೈದು ಆಟೋ ಸ್ಟ್ಯಾಂಡ್ಗಳನ್ನು ಕೂಡ ಇಲ್ಲಿ ಬಸ್ ಸ್ಟಾಪು ಆಟೋ ಸ್ಟ್ಯಾಂಡ್ಗಳನ್ನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಡ್ತಾ ಇದ್ದೇವೆ. ಅದು ನಮಗೆ ಯಾವುದೋ ಒಂದು ಹೆಡ್ನಲ್ಲಿ ಅಲ್ಲಿ ಏನು ನಮ್ಮ ಲಿಮಿಟ್ ಹೊರತುಪಡಿಸಿ, ಅಂದರೆ ನಾವು ಈಗಾಗಲೇ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಜಾಗಗಳಲ್ಲಿ ಪಾರ್ಕ್ಗಳು ಮತ್ತು ಇದಕ್ಕೆ ಅವಕಾಶ ಇದೆ. ಹಾಗಾಗಿ ಈಗಾಗಲೇ ಸುಮಾರು ಒಂದು ಇಪ್ಪತ್ತೈದು ಆಟೋ ಸ್ಟ್ಯಾಂಡ್ಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ.